ನಮಸ್ತೆ davanagere, ಮತ್ತೆ ನಾವು ಬರ್ತಾ ಇದ್ದೀವಿ ನಿಮ್ಮ ಹತ್ರ, ಅಂದರೆ ಪ್ರಶ್ನೆ ಕೇಳೋಕ್ಕೆ. ನೀವು ರೆಡಿ ಇದ್ದೀರಲ್ಲ? ನಾವಂತೂ ಯಾವಾಗಲೂ ರೆಡಿ. ನಡೀರಿ ಮತ್ತೆ ಶುರು ಮಾಡೋಣ, ಯಾಕೆ ವೇಟ್ ಮಾಡೋದ? ಈಗ ನಮ್ಮ ಪೃಥ್ವಿ ಇದೆಯಲ್ಲ, ಆ ಪೃಥ್ವಿಯಲ್ಲಿ ಭೂಮಿ ಜಾಸ್ತಿ ಇದೆಯಾ, ಸಮುದ್ರ ಜಾಸ್ತಿ ಇದೆಯಾ?
ನೀರು ನೀರು ಜಾಸ್ತಿ.
ಅದು ಹಗುರ. ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ ಅದು 5 ನಿಮಿಷಕ್ಕಿಂತ ಜಾಸ್ತಿ ಹಿಡಿಯೋಕ್ಕಾಗಲ್ಲ. ಏನದು?
ಎಷ್ಟೇ ಬಲಶಾಲಿ ಅದು ಹಗುರ, ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ 5 ನಿಮಿಷಕ್ಕಿಂತ ಜಾಸ್ತಿ ಹಿಡಿಯಕ್ಕಾಗಲ್ಲ.
ಪ್ರಶ್ನೆ ಬಂದ್ಬಿಟ್ಟು, ಅದು ಹಗುರ, ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ ಅದನ್ನ 5 ನಿಮಿಷಕ್ಕಿಂತ ಜಾಸ್ತಿ ಹಿಡಿಯೋಕ್ಕಾಗಲ್ಲ. ಏನದು?
ನೀರು.
ತಪ್ಪು. ಗೊತ್ತಿದೆ?
Sponge.
I am sorry, Babu.
ಈಗ ನಮ್ಮ ಪೃಥ್ವಿ ಇದೆಯಲ್ಲ, ಅದರಲ್ಲಿ ನೀರು ಜಾಸ್ತಿ ಇದೆಯಾ, ಭೂಮಿ ಜಾಸ್ತಿ ಇದೆಯಾ? ನೀರು ಜಾಸ್ತಿ ಇದೆ. ನೀವೇನು ಹೇಳ್ತೀರಾ ಮೇಡಮ್?
ನೀರು ಜಾಸ್ತಿ.
ನೀರು. ಅದು ಹಗುರ, ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ ಅದನ್ನು 5 ನಿಮಿಷಕ್ಕಿಂತ ಜಾಸ್ತಿ ಹಿಡಿಯೋಕ್ಕಾಗಲ್ಲ. ಏನದು?
ನೀರು.
ಅದು ಹಗುರ, ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ ಅದನ್ನು 5 ನಿಮಿಷಕ್ಕಿಂತ ಜಾಸ್ತಿ ಹಿಡಿಯೋಕ್ಕಾಗಲ್ಲ.
I don't ಗೊತ್ತಿಲ್ಲ.
ಹೇಳಿ.
ಗೊತ್ತಿಲ್ಲ.
चले एक काम कर, 200 रुपए दे और 50 रुपए काट ओवर एक्टिंग के वजह।
ಈಗ ನಮ್ಮ ಪೃಥ್ವಿ ಇದೆಯಲ್ಲ, ಹಾಂ, ಅದರಲ್ಲಿ ನೀರು ಜಾಸ್ತಿ ಇದೆಯಾ, ಅಂದರೆ ನೆಲ ಭೂಮಿ ಜಾಸ್ತಿ ಇದೆಯಾ?
ನೀರು ಜಾಸ್ತಿ ಇದೆ.
ನೀವೇನು ಹೇಳ್ತೀರಾ?
ನೀರು ಜಾಸ್ತಿ ಇದೆ.
ಅದು ಹಗುರ, ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ ಅದನ್ನು 5 ನಿಮಿಷಕ್ಕಿಂತ ಜಾಸ್ತಿ ತಡೆ ಹಿಡಿಯೋಕ್ಕಾಗಲ್ಲ. ಏನದು?
5 ನಿಮಿಷಕ್ಕಿಂತ ಹಿಡಿಯೋಕ್ಕಾಗಲ್ಲ.
ಜಾಸ್ತಿ ಹಿಡಿಯೋಕ್ಕಾಗಲ್ಲ. ಆದರೆ ಅದು ಹಗುರ.
ಹಗುರ ಐತಿ.
ಓಕೆ. ಮೇಷ್ಟ್ರು ಹೆಂಡತಿ ಒಳಗಿಂದ ಕೇಳೋದು, ರೀ ಒಲೆ ಮೇಲೆ ಏನು ಇಡಲಿ ಅಂತ. ಇನ್ನೊಬ್ಬ ಹೊರಗಡೆ ಬಂದು ಇವತ್ತು ಯಾಕೆ ಶಾಲೆ ಹೋಗಿಲ್ಲ ಅಂತ ಹೇಳಿ. ಒಂದೇ ಆನ್ಸರ್, ಇಬ್ರಿಗೂ ಒಂದೇ ಆನ್ಸರ್ ಇದೆ. ಸರ್, ನೀವೇನಾದರೂ ಹೇಳ್ತೀರಾ?
ಇಲ್ಲ, ನೋಡ್ತಾ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಮಾಡಿ ಮಾಡಿ ಸರ್, ಮಾಡಿ.
ರಜಾ.
ಹತ್ರ ಇದ್ದೀರಾ ನೀವು? ನೀವು ಭಾಳ ಹತ್ರ ಇದ್ರಿ.
ಅದೇ.
ರೀ ಒಲೆ ಮೇಲೆ ಏನಿಡ್ಲಿ ಅಂತ. ಆ ಮೇಷ್ಟ್ರು ಹೊರಗಡೆ ನಿಂತಿರ್ತಾರಲ್ಲ, ಒಬ್ನು ಹೋಗ್ತಾ ಇರ್ತಾನೆ, ಅವ್ನು ಕೇಳ್ತಾನೆ ಮೇಷ್ಟ್ರಿಗೆ, ಯಾಕೆ ಮೇಷ್ಟ್ರು ಇವತ್ತು ಶಾಲೆಗೆ ಹೋಗಿಲ್ಲ ಅಂತ. ಆ ಮೇಷ್ಟ್ರು ಒಂದೇ ಉತ್ತರ ಕೊಡ್ತಾರೆ, ಇಬ್ರಿಗೂ ಒಂದೇ ಉತ್ತರ.
ಒಂದೇ ಉತ್ತರ, ಹೋಗ್ಬೇಕು.
ಬಿಟ್ಬಿಡಿ
ಇದು ಶಾಲೆಗೆ ಹೋಗ್ಬೇಕು. ಅಲ್ಲ,
ಶಾಲೆಗೆ ಯಾಕೆ ಹೋಗಿಲ್ಲ ಅಂತ ಕೇಳ್ತಾರೆ.
ಗೊತ್ತಿಲ್ಲ.
ಮೇಷ್ಟ್ರು ಹೆಂಡತಿ ಇರ್ತಾರೆ, ಅವರು ಒಳಗಿಂದ ರೀ ಒಲೆ ಮೇಲೆ ಏನು ಇಡ್ಲಿ ಅಂತ ಕೂಗ್ತಾರೆ. ಮೇಷ್ಟ್ರು ಹೊರಗಡೆ ನಿಂತಿರ್ತಾರೆ. ಅಲ್ಲಿಂದ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ. ಅವನು ಯಾಕೆ ಮೇಷ್ಟ್ರೆ ಇವತ್ತು ಶಾಲೆಗೆ ಹೋಗಿಲ್ಲ ಅಂತ ಕೇಳ್ತಾನೆ. ಆ ಇಬ್ಬರಿಗೂ ಉತ್ತರ ಒಂದೇ ಇದೆ ಸರ್. ಅದು ಏನಿದೆ ಸರ್? ಏನಂತ ಕೊಡ್ತಾರೆ ಮೇಷ್ಟ್ರು ಉತ್ತರ?
ಮೇಷ್ಟ್ರ ಉತ್ತರ ಒಲೆ ಮೇಲೆ ಇಡ್ಬೋದು ಅಂತ ಹೇಳ್ಬೋದು.
ಮತ್ತು ಇವರಿಗೆ ಯಾಕೆ ಶಾಲೆಗೆ ಹೋಗಿಲ್ಲ ಅಂತ ಕೇಳಿರ್ತಾರಲ್ಲ?
ಶಾಲೆಗೆ ಯಾಕೆ ಹೋಗಿಲ್ಲ ಅಂದರೆ ನಮಗೆ ಕೆಲಸ ಇದೆ ಅಂತ ನೀನು ಹೇಳ್ಬೋದು, ರೀಸನ್ ಹೇಳ್ಬೋದು.
ಓಕೆ, ಪ್ರಶ್ನೆ ಬಂದುಬಿಟ್ಟು ಈಗ ನಾವು ಗಣೇಶ ಹಬ್ಬ ಆಚರಿಸ್ತಾ ಇದ್ದೀವಿ. ಓಕೆ, ಇದರ ಹಿನ್ನೆಲೆ ಏನಿದೆ, ಯಾವುದಕ್ಕೋಸ್ಕರ ಆಚರಿಸ್ತಾ ಇದ್ದೀವಿ ಅಂತ ನಿಮಗೇನಾದರೂ ಗೊತ್ತಿದೆಯಾ?
ಈ ಥರ ಕ್ವಶನ್ಸಾ?
ಹಾಂ,
ಈ ಥರ ಕ್ವಶನ್ಸಾ? ಗಣೇಶ ಹಬ್ಬ ಅದೇ ಶಿವಂದು.
ಓಕೆ, ಇವ್ರಿಗೆ ಕೇಳೋಣ ಮೇಡಮ್ಗೆ. ಹೇಳಿ ಮೇಡಮ್.
ಗಣೇಶ ಹಬ್ಬ
ಹಿನ್ನೆಲೆ ಏನಿದೆ ಅಂತ, ಏನಕ್ಕೋಸ್ಕರ ಆಚರಿಸ್ತೀವಿ?
ಅದು ನಮ್ಮ ಸಂಸ್ಕೃತಿದು ಹಬ್ಬ.
ಹಾಂ,
ಅದು ತಲಾಂತರದಿಂದ ಮಾಡ್ಕೊಂತ ಬಂದಿದ್ದಾರೆ, ಅದನ್ನ ನಾವು ಬಿಡಬಾರ್ದು, ಮುಂದುವರ್ಸ್ಕೊಂಡು ಹೋಗ್ಬೇಕು.
ಗಣೇಶನ ಹಬ್ಬ ಮಾಡ್ಕೊಂಡು ಮುಂದೆ ಹಿಂದೆಯಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ, ಇವಾಗ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ.
ಇದು ಪ್ರಶ್ನೆ ಬಂದ್ಬಿಟ್ಟು ಈಗ ನಮ್ಮ ಗಣೇಶನ ಹಬ್ಬ ಆಚರಿಸ್ತಾ ಇದೀವಲ್ಲ ಸರ್, ಅದರ ಹಿನ್ನೆಲೆ ಏನಿದೆ, ಯಾಕೆ ಆಚರಿಸ್ತೀವಿ ಅಂತ?
ಹಿನ್ನೆಲೆ ಏನಂದರೆ, ಇದು ಗೊಂಬೆ ರೂಪದಲ್ಲಿ ಪಾರ್ವತಿ ಮಾಡಿದ್ದು, ಅದಕ್ಕೆ ಆ ಸ್ವರೂಪದ ಹಿಂದೂಗಳು ಇದನ್ನು ಆಚರಣೆ ಮಾಡ್ಕೊಂತ ಬರ್ತಾ ಇದ್ದಾರೆ.
ನೀವೇನು ಹೇಳ್ತೀರಾ?
ಸ್ವಾತಂತ್ರ್ಯ ಸಿಗೋಕ್ಕೂ ಮೊದಲು ಎಲ್ರೂ ಒಟ್ಟಿಗೆ ಸೇರ್ಸೋಕ್ಕೋಸ್ಕರ ಗಣೇಶನ ಹಬ್ಬ ಆಚರಣೆ ಸ್ಟಾರ್ಟ್ ಮಾಡೋದು.
What? Bro, what are you talking about, man?
Okay, ನೀವು
ಹೇಳಿ ಹೇಳಿ ಏನು?
ನೀವು ಹೇಳಿರೋ ಪ್ರಕಾರನೂ ಸರಿ ಇದೆ ಸರ್. ಅಂದರೆ ಬೇಸಿಕಲಿ ಏನಂದರೆ ಗಣೇಶ ಹುಟ್ಟಿರೋದು ದಿವಸ ಅಂತ, ಅದಕ್ಕೋಸ್ಕರ ಆಚರಿಸ್ತೀವಿ. ಮೇಷ್ಟ್ರು ಹೆಂಡತಿ ಇರ್ತಾರೆ, ಅವ್ರು ಕೂಗ್ತಾರೆ ಮೇಷ್ಟ್ರಿಗೆ, ರೀ ಒಲೆ ಮೇಲೆ ಏನು ಇಡ್ಲಿ ಅಂತ. ಅವಾಗ ಮೇಷ್ಟ್ರು ಇದಾರಲ್ಲ, ಹೊರಗಡೆ ನಿಂತಿರ್ತಾರೆ. ಅಲ್ಲಿಂದ ಒಬ್ಬನು ಹೋಗ್ತಾ ಇರ್ತಾನೆ, ಅವನು ಕೇಳ್ತಾನೆ, ಮೇಷ್ಟ್ರು ಯಾಕ್ರಿ ಶಾಲೆಗೆ ಹೋಗಿಲ್ಲ ಅಂತ. ಇಬ್ರದ್ದು ಉತ್ತರ ಒಂದೇ ಕೊಡ್ತಾರೆ ಅವರು. ಏನು ಮೇಡಮ್?
ಹಾಲಿಡೇ.
ಕರೆಕ್ಟ್ ಇದೆ ಮೇಡಮ್. ಅದು ಹಗುರ, ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ ಅದನ್ನು 5 ನಿಮಿಷಕ್ಕಿಂತ ಜಾಸ್ತಿ ತಡೆ ಹಿಡಿಯೋಕ್ಕಾಗಲ್ಲ.
ಗಾಳಿ.
ಯಾವ ಥರ?
ಉಸಿರನ್ನ ಹಿಡ್ಕೊಂಡಿರ್ತೀವಿ, ಅದನ್ನ 5 ನಿಮಿಷದ ಮೇಲೆ ಹಿಡ್ಕೊಳಕ್ ಬಿಡೋಕ್ಕಾಗಲ್ಲ, ಅದಕ್ಕೆ.
ನೀವೇನು ಹೇಳ್ತೀರಾ ಸರ್?
ಸೇಮ್.
ನೀವು?
ಹೌದಾ ಸರ್.
ಓಕೆ, ನಿಮ್ಮ ಉತ್ತರ ಕರೆಕ್ಟ್ ಇದೆ ಸರ್. ಮೇಷ್ಟ್ರು ಹೆಂಡತಿ ಇರ್ತಾರೆ, ಅವ್ರು ಮೇಷ್ಟ್ರಿಗೆ ರೀ ಒಲೆ ಮೇಲೆ ಏನು ಇಡ್ಲಿ ಅಂತ ಕೂಗ್ತಾರೆ. ಮೇಷ್ಟ್ರು ಹೊರಗಿರ್ತಾರೆ. ಅಲ್ಲಿಂದ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ, ಅವನು ಮೇಷ್ಟ್ರು ಯಾಕೆ ಶಾಲೆಗೆ ಹೋಗಿಲ್ಲ ಅಂತ ಹೇಳ್ತಾನೆ. ಆ ಇಬ್ಬರಿಗೂ ಉತ್ತರ ಒಂದೇ ಇದೆ. ಏನು ಸರ್ ಅದು?
ಹಾಲಿಡೇ. ಹಾಲಿಡೇ
ಪಕ್ಕನಾ ಸರ್?
ಅಲ್ಲ, ನಮ್ಮ ಬ್ರದರ್ ಹೇಳಿದ್ಮೇಲೆ
ಅಂಥವೆಲ್ಲ ಪ್ರಶ್ನೆಗಳು ಅವರೇ ಉತ್ತರ ಕೊಡೋದು.
ಸರ್ ಕರೆಕ್ಟ್ ಇದೆ ಸರ್. ಅದು ಹಗುರ, ಎಷ್ಟೇ ಬಲಶಾಲಿ ವ್ಯಕ್ತಿ ಆದ್ರೂ ಅದನ್ನು 5 ನಿಮಿಷಕ್ಕಿಂತ ಜಾಸ್ತಿ ಹಿಡಿಯೋಕ್ಕಾಗಲ್ಲ.
ಉಸಿರಾಟ.
ಕರೆಕ್ಟ್ ಇದೆ ಸರ್.
Okay, thank you sir, thank you. ಮೇಷ್ಟ್ರು ಹೆಂಡತಿ ಇರ್ತಾರೆ, ಅವರು ಕೂಗ್ತಾರೆ ಮೇಷ್ಟ್ರಿಗೆ, ರೀ ಒಲೆ ಮೇಲೆ ಏನು ಇಡ್ಲಿ ಅಂತ. ಮೇಷ್ಟ್ರು ಹೊರಗಡೆ ನಿಂತಿರ್ತಾರೆ. ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ, ಯಾಕೆ ಮೇಷ್ಟ್ರೇ ಶಾಲೆಗೆ ಹೋಗಿಲ್ಲ ಅಂತ ಕೇಳ್ತಾರೆ. ಹಾಂ, ಆ ಇಬ್ರಿಗೆ ಉತ್ತರ ಒಂದೇ ಇದೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಬೇಡ, ನೀವು ಹೇಳಿ ಮೇಡಮ್, ನೀವು ಆಮೇಲೆ ಹೇಳ್ರಿ.
ಹಾಲಿಡೇ.
ಹಾಂ,
ಹಾಲಿಡೇ.
ಕರೆಕ್ಟ್ ಇದೆ. ಒಲೆ ಮೇಲೆ ಏನು ಇಡ್ಲಿ ಅಂತ ಕೂಗ್ತಾರೆ. ಮೇಷ್ಟ್ರು ಹೊರಗಿರ್ತಾರಲ್ಲ, ಅಲ್ಲಿಂದ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ. ಆ ವ್ಯಕ್ತಿ ಪ್ರಶ್ನೆ ಕೇಳ್ತಾನೆ, ಯಾಕೆ ಮೇಷ್ಟ್ರು ಇವತ್ತು ಶಾಲೆಗೆ ಹೋಗಿಲ್ಲ ಅಂತ. ಆ ಇಬ್ಬರಿಗೂ ಉತ್ತರ ಒಂದೇ ಇದೆ ಸರ್, ಅದೇನು
ಏನೋ
ಹೇಳಿ? ಹಾಲಿಡೇ.
ಹಾಲಿಡೇ.
ಹಾಲಿಡೇ ಕರೆಕ್ಟ್ ಇದೆ ಸರ್.
ನಮ್ಮ ಅಂಕಲ್ ಗೆಲ್ಲೆ ಅಂತ ನಂಗೆ ತುಂಬಾ ಆಸೆ ಇತ್ತು, ಅದಕ್ಕೆ ಹೇಳಲಿಲ್ಲ.
ಅಂದ್ರೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ ಅವ್ರಿಗೆ, ಅದೇ ಹಾಗಾಗಿ ಹೇಳಿದ್ರು ಅವರು. ಹಾಂ, ಒಲೆ ಮೇಲೆ ಏನು ಇಡ್ಲಿ ಅಂತ ಕೇಳ್ತಾರೆ. ಹೊರಗಡೆ ಇರ್ತಾರಲ್ಲ ಮೇಷ್ಟ್ರು, ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ, ಅವನು ಕೇಳ್ತಾನೆ, ಯಾಕೆ ಮೇಷ್ಟ್ರು ಇವತ್ತು ಶಾಲೆಗೆ ಹೋಗಿಲ್ಲ ಅಂತ.
ಹಾಲಿಡೇ. ಹಾಲಿಡೇ.
ಒಳ್ಳೆ ಒಳ್ಳೆ.
ಹಾಂ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ. ಹಾಲಿಡೇ ರೀ, ಒಲೆ ಮೇಲೆ ಏನು ಇಡ್ಲಿ ಅಂತ. ಮೇಷ್ಟ್ರು ಹೊರಗಡೆ ನಿಂತಿರ್ತಾರೆ, ಅಲ್ಲಿ ಒಂದು ವ್ಯಕ್ತಿ ಹೋಗ್ತಾ ಇರ್ತಾನೆ, ಅವನು ಯಾಕೆ ಮೇಷ್ಟ್ರು ಇವತ್ತು ಶಾಲೆಗೆ ಹೋಗಿಲ್ಲ ಅಂತ ಕೇಳ್ತಾರೆ. ಆ ಇಬ್ಬರಿಗೂ ಉತ್ತರ ಒಂದೇ ಇದೆ ಸರ್, ಏನದು?
ಒಲೆ ಮೇಲೆ ಏನಿರ್ಲಿ?
ಮತ್ತೆ ಯಾಕೆ ಮೇಷ್ಟ್ರು ಶಾಲೆಗೆ ಹೋಗಿಲ್ಲ?
ಎರಡಕ್ಕೂ ಒಂದೇ ಉತ್ತರ.
ಒಂದೇ ಉತ್ತರ ಮೇಷ್ಟ್ರು ಕೊಡೋದು.
ಲೇಟ್ ಆಯಿತು.
ಅಲ್ಲ,
ನನಗಂತ್ರ ಗೊತ್ತಿಲ್ಲಪ್ಪ.
ರಜಾನಾ? ಹಾಲಿಡೇಸಾ?
ಕರೆಕ್ಟ್ ಇದೆ. Holiday, holiday, holiday.
holiday
ಯಾಕಂದ್ರೆ ಒಲೆ ಮೇಲೆ ಹಾಲಿಡೇ.
ಹಾಲಿಡೇ.
ಹಾಂ, ಪೃಥ್ವಿ ಇದೆ ಅಲ್ಲ, ಅದರಲ್ಲಿ ಸಮುದ್ರ ಜಾಸ್ತಿ ಇದೆಯಾ ಅಥವಾ ಭೂಮಿ ಅಂದ್ರೆ ನೆಲ ಜಾಸ್ತಿ ಇದೆ?
ಸಮುದ್ರ ನೀರು ಜಾಸ್ತಿ ಇದೆ.
ಪಕ್ಕಾನಾ?
ಹೌದು, ಪಕ್ಕ.
ಓಕೆ. ಆದರೆ ಆ್ಯಕ್ಚುಲಿ ಆ ನೀರಿನ ಕೆಳಗೆ ಭೂಮಿನೇ ಇರೋದಲ್ಲ, ಹಾಗಾಗಿ ಭೂಮಿನೇ ಜಾಸ್ತಿ ಇದೆ.
ಓಕೆ, ನಾನೊಂದು ಕ್ವಶನ್ ಕೇಳ್ತೀನಿ, ನೀವು ಹೇಳಿ. ಯಾವ ಅಕ್ಕಿ ಒಳಗೆ ಅನ್ನ ಮಾಡಕ್ ಬರೋದಿಲ್ಲ?
ಯಾವ ಅಕ್ಕಿಯೊಳಗೆ?
ಅಕ್ಕಿ, ಅಕ್ಕಿ.
ಅಕ್ಕಿ.
ರೈಸಲ್ಲಿ ಅನ್ನ ಮಾಡ್ತೀವಿ, ಯಾವ ಅಕ್ಕಿ ಒಳಗೆ ಅನ್ನ ಮಾಡೋಕ್ಕಾಗಲ್ಲ?
ಹಾಂ ಹಾಂ ಹಾಂ. ಓಕೆ, ಪ್ಲಾಸ್ಟಿಕ್ ಅಕ್ಕಿ.
ಅಲ್ಲ, ಪ್ಲಾಸ್ಟಿಕ್ ಅಕ್ಕಿ ಎಕ್ಸಿಟ್ ಆಗ್ತಿಲ್ಲ, ಅದು ಸುಮ್ಮನೆ ರೂಮರ್ಸ್ ಅದು.
ಹಾಂ ಹಾಂ, ಏಲಕ್ಕಿ.
ಆನ್ಸರು ಏಲಕ್ಕಿ. ಏಲಕ್ಕಿ ಒಳಗೆ ಮಾಡಕ್.
Okay.
Thank you so much guys. Like, share, subscribe, comment ಮಾಡಿ, ಸಪೋರ್ಟ್ ಮಾಡಿ.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.